Guys, ನಮ್ಮ ಇಡೀ ಕ್ಲಾಸ್ ಫ್ರೆಂಡ್ಸ್ ಎಲ್ಲ ಇಲ್ಲಿದ್ದಾರೆ, ನೋಡ್ಕೊಂಬಿಡಿ. ಹಾಯ್ ಗೈಸ್, ಹಲೋ ಹಾಯ್, ನಮಸ್ಕಾರ. ನಾನು ನಿಮ್ಮ mister V G guys. So ಇವತ್ತಿನ ವೀಡಿಯೋ ಮಾಡೋಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ, ನಮ್ಮ ಕಾಲೇಜಲ್ಲಿ ನಮ್ಮದು last year final year final ethnic day guys. ಇವತ್ತು ಇನ್ನೇನು ಕಾಲೇಜ್ ಇನ್ನೊಂದು ಹದಿನೈದು ದಿವಸ ಇದೆ. ಸೊ ಇವಾಗ ಎತ್ನಿಕ್ ಡೇ ಮಾಡ್ತಿದ್ದಾರೆ. ಸದ್ಯಕ್ಕೆ ಅಷ್ಟೊಂದು ಜೋಶ್ ಇಲ್ಲ, ಯಾಕಂದರೆ ಇಂಟರ್ನ್ಶಿಪ್ಪು, ರಿಪೋರ್ಟ್ ಸಬ್ಮಿಷನ್ನು, ಎಕ್ಸಾಮ್ಸ್ ಹತ್ರ ಬಂತು, ನೆನ್ನೆ ಎಲ್ಲ ಮೊನ್ನೆ ರಿಸಲ್ಟ್ಸ್ ಬಂತು, ಎಲ್ಲ ಟೆನ್ಷನ್ ಇದೆ. ಬಟ್ ಆದರೂ at end of the day ನಾವು ಎಂಜಾಯ್ ಮಾಡಲೇಬೇಕಲ್ವಾ. ಸೊ ಫೈನಲ್ ಇಯರು ಈ ವರ್ಷ ಮುಗಿದ್ಮೇಲೆ ನಮಗೆ ಎತ್ನಿಕ್ ನೋಡೋಂಥ ಅವಕಾಶ ಸಿಗಲ್ಲ. ಬಟ್ ಕಾಲೇಜ್ ಯಾಕಪ್ಪ ಇನ್ನೂ ಖಾಲಿ ಖಾಲಿ ಇದೆ ಅಂದರೆ, ಇನ್ನು ನಮ್ಮ ಹುಡುಗರು ಪಾಪ ರೆಡಿ ಆಗಿಲ್ಲ. ಆ ಹುಡುಗಿರೆಲ್ಲ ಗೊತ್ತಲ್ಲ ನಿಮಗೆ, ಯೂಶ್ವಲಿ ಗ್ಯಾರೇಜ್ಗೆ ಹೋಗಿರ್ತಾರೆ, ಗ್ಯಾರೇಜಿಂದ ಬರೋ ಡಿಲೇ ಆಗಿರ್ಬೇಕು ಮೋಸ್ಟ್ಲಿ. ಸೊ ಬಂದಮೇಲೆ ಸಿಗ್ತೀನಿ ಒಟ್ಟಿಗೆ. ರೆಡಿಯಾಗಿ ಬಂದೆ. ಸೊ ಇವಾಗ ಏನು ಇದು ಮಾಡ್ಬೇಕಂತ ಆ್ಯಂಕ್ರಿಂಗು ಆ್ಯಂಕ್ರಿಂಗ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ನೋಡಿ ಇಲ್ಲಿ, ಹಾಂ ಫುಲ್ ಎಲ್ಲ ಗ್ಯಾರೇಜಿಂದನೇ ಬಂದಿರೋದು, ಏನು ಫೀಲ್ ಮಾಡ್ಕೊಳಕ್ ಹೋಗ್ಬೇಡಿ. ನಾನು ಗ್ಯಾರೇಜ್ಗೆ ಹೋಗಿಲ್ಲ, ನೀನು ನಿಮ್ಮಮ್ಮ ಹತ್ರ ಬೈಸ್ಕೊಂಡು ಹೋಯ್ತಿದ್ದಲ್ಲೇ. ಸೊ ಇವಾಗ ಒಳಗಡೆ ಹೋಗ್ತಾ ಇದೀವಿ ಗೈಸ್. ಏನು ಮಾಡೋದು, ಇವತ್ತು ನೋಡಿ ಕೈಯಲ್ಲಿ ಪೇಪರ್ ಹಿಡ್ಕೊಂಡು ಒಳಗಡೆ ಹೋಗೋದಾಗಿದೆ. ಸೊ ಬನ್ನಿ ಒಳಗಡೆ ಸಿಗ್ತೀನಿ. ಹೇಳಿದ್ನಲ್ಲ ethnic day, Akruchi cultural committee twenty twenty four ethnic day. So this is our last ethnic day guys. So ನೋಡ್ತಿರ್ಬೋದು ನೀವು, ಫುಲ್ ಆಲ್ಮೋಸ್ಟ್ ಕ್ರೌಡ್ ಅಪ್ ಆಗ್ತಿದೆ. ಸೊ ನಮ್ಮ ಬಾಯ್ಸ್ಗಿಂತ ಗರ್ಲ್ಸೇ ಜಾಸ್ತಿ ಇದ್ದಾರೆ, ನೀವು ನೋಡ್ತಿರ್ಬೋದು. ಇದು ಗರ್ಲ್ಸ್ ಲೈನ್ ಅಪ್, ಇದು ಬಾಯ್ಸ್ ನೋಡಿ ಫುಲ್ ಖಾಲಿ ಖಾಲಿ ಹೊಡಿತಿದೆ. ಸೊ ಇಲ್ಲಿ ನಮ್ಮ ಮಿಸ್ಟರ್ ಆಚಾರ್ಯ ಅವರು ಫುಲ್ ಮಿಂಚಿಂಗ್ ಮಿಂಚಿಂಗು. ಸೊ ಬನ್ನಿ ಹೆಂಗೆಲ್ಲ ಈವೆಂಟ್ ನಡೆಯುತ್ತೆ ಅಂತ. ನಮ್ಮ ಪ್ಲೇಸ್ ಇಲ್ಲಿ ರೆಡಿ ಆಗಿದೆ. ಸೊ ಆ್ಯಂಕರಿಂಗ್ ರೆಡಿ ಆಗಬೇಕು ನೋಡಿ, ಸ್ಕ್ರಿಪ್ಟ್ ಇಲ್ಲ ಇಟ್ಟು ಬಂದಿದ್ದೀನಿ ಆಲ್ರೆಡಿ. ನೋಡಿ ಎಂಥ ಪಾಡ್ಗುರು ನಮ್ಮದು. ಸೊ ನಮ್ಮ ಕೀರ್ತನ್ ಅಲ್ಲಿದ್ದಾರೆ.
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶ.
ಸೋತ್ರು ಪರವಾಗಿಲ್ಲ, ಮುಂದೆ ಒಂದಿನ ನಂತರ ಜಡ್ಜಾಗಿ ಬಂದಿದ್ದು.
ರಸಭಾಷೆಯಿದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ? ನಗುವ ನಯನ ಮಧುರ.
ಟೀಚರ್ಸ್ ಫುಲ್ ಮಿಂಚಿಂಗ್ ಮಿಂಚಿಂಗ್. ಓಕೆ ಗೈಸ್, ಇನ್ನೇನು ಫೋಟೋ ಸೆಷನ್ನು ಅದು ಇದು ಅಂತ ಇದೆ. ಸೊ ಬನ್ನಿ ಮಿತ್ರ ದ್ರೋಹಿಗಳನ್ನ ತೋರಿಸ್ತೀನಿ. ನನ್ನನ್ನು ಅಲ್ಲಿ ಆ್ಯಂಕರಿಂಗ್ ಮಾಡಕ್ ಬಿಟ್ಬಿಟ್ಟು ನೋಡಿ ಅಲ್ಲಿ ಹೋಗಿದ್ದಾರೆ, ಫುಲ್ ಎಲ್ಲ ಗ್ಯಾಂಗ್ ಗ್ಯಾಂಗ್ಗೆ ಫೋಟೋ ಶೂಟ್ ಮಾಡ್ತಿದ್ದಾವೆ. ಬನ್ನಿ ತೋರಿಸ್ತೀನಿ. ನಿಜವಾದ ಮಿತ್ರ ದ್ರೋಹಿಗಳು ಅಂದ್ರೆ ಇವರೇ ಗೈಸ್. ಅಲ್ಲಿ ಏನಾಗಿದ್ದೀನಿ ನಾನು ಆ್ಯಂಕರಿಂಗ್ ಮಾಡೋ ಹತ್ರ ಸಿಕ್ಕಾಕೊಂಡಿದ್ದೀನಿ ನೋಡೋಣ ಅನ್ನೋದು ಬಿಟ್ಬಿಟ್ಟು ನೋಡಿ ಇಲ್ಲಿ ಬಂದ್ಬಿಟ್ಟು ಯಾವ ಲೆವೆಲ್ ಫೋಟೋ ಶೂಟ್ ಮಾಡ್ತಿದ್ದಾರೆ ಅಂದರೆ, ಪಾ ಸ್ವಾಮಿ ಅದೆಷ್ಟು ಹಾರ್ಡ್ ಡಿಸ್ಕ್ಗಳು ತುಂಬ ಹೋಗುತ್ತೆ ಇವತ್ತು ಇವ್ರ ಫೋಟೋಗಳಿಗೆ. ಅಲ್ಲಿ ನೋಡ್ರಿ ನಮ್ಮ ಮನ್ಮತ್ರು ಆಲ್ರೆಡಿ ಮಿಂಚಿಂಗ್ ಮಿಂಚಿಂಗು.
ಸೊ ಫೈನಲಿ ನೋಡಿ, ವಿನಿ, ನಾನು, ಸಂದು, Sagar full black. So guys, full colourful college ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು colour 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 colour. Hello, ನಮಸ್ಕಾರ ಆಂಟಿ.
ನಮಸ್ಕಾರ.
ಸೊ ಫುಲ್ ನಮ್ಮ ಕಾಲೇಜೆಲ್ಲ ಮಿಂಚಿಂಗ್ ಮಿಂಚಿಂಗ್ ಗೈಸ್ ಇವತ್ತು. ಸೊ ಫುಲ್ ಜೋಶಲ್ಲಿದ್ದಾರೆ ಬಾಯ್ಸು. ನಮ್ಗೇನೋ ಅಷ್ಟಕ್ಕಷ್ಟೇ. ಏನ್ ಬ್ರೋ, ಹೆಂಗಿದೆ ಎತ್ನಿಕ್ ಡೇ?
ಸೂಪರ್ ಆಗಿದೆ ಬ್ರೋ, ಮಸ್ತು.
ಹೌದಾ? ಮಸ್ತಾ ಎಂಜಾಯ್ ಮಾಡ್ತಿದ್ದೀರಾ?
ಎಂಜಾಯ್ ಮಾಡಿದ್ದೀರಿ.
Okay bro, okay okay bro, ಹೆಂಗಿದೆ ಎತ್ನಿಕ್ ಡೇ?
ಚೆನ್ನಾಗೈತೆ.
ಎಂಜಾಯ್ ಮಾಡಿದ್ರಾ?
ಮಾಡಿದೆ.
ಹೌದಾ? ನಿಮ್ಗೇನು ಇನ್ನೂ ಎರಡು ವರ್ಷ ಎಂಜಾಯ್ ಮಾಡ್ತೀರಾ, ನಮ್ದು ಲಾಸ್ಟ್ ಏನ್ ಮಾಡೋಣ?
ಆದ್ರೂ ಎಕ್ಸಾಮ್ ಐತಲ್ಲ, ಅದರಿಂದ.
ಅದೇ ಬ್ರೋ, ಜೋಶ್ ಕಮ್ಮಿ ಆಗ್ಬಿಟ್ಟಿದೆ.
ನೆಕ್ಸ್ಟ್ ಟೈಮ್ ನಾವು ಎಂಜಾಯ್ ಮಾಡ್ತೀವಿ, ನೀವು ಬನ್ನಿ ಹಂಗೆ.
ಓಕೆ ಬ್ರೋ, ನಾವು ಟೈಮ್ ಫಾರ್ ಮನ್ಮಥನ ಫೋಟೋ ಶೂಟ್. ನೋಡಿ ಇಲ್ಲಿ ಮೈನ್ ಮೈನ್ ಪಾರ್ಟ್ ಇದು. ಇವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋರ್ಗು ಅಣ್ಣನ ಸಮಾಧಾನ ಇಲ್ಲ. ಕ್ಯಾರಿ ಆನ್ ಗೈಸ್. ನೋಡಿ, ಮಾರ್ನಿಂಗು ಎಷ್ಟು, ಏಳು ಗಂಟೆ ಇಲ್ಲ ಆರು ಗಂಟೆಯಿಂದ ಅನ್ಸುತ್ತೆ, ಹನ್ನೊಂದು ಗಂಟೆವರೆಗೂ ರೆಡಿಯಾಗಿ ಬಂದಿರೋದು. ಆ ಹಾಂ ಇವಳು ಮೇಡಮ್ ಬೆಳಗ್ಗೆನೆ ಅಪ್ಪ ಸ್ವಾಮಿ ಏಳು ಗಂಟೆಗೆ ನಾನು ರೆಡಿ ಆಗಬೇಕು, ನನ್ನ ಡ್ರಾಪ್ ಮಾಡ್ಬಿಡು ಅಂತ ಕಾಲ್ ಮಾಡಿದ್ಲು. ಹೇ ಬ್ರೋ, ನಮಸ್ಕಾರ.
ತಮಿಳ್ ಸಿನಿಮಾದಲ್ಲಿ ವಿಲನ್ ಇದ್ದಂಗಿಲ್ವಾ ನಮ್ಮ ಆಚಾರ್ಯ?
ಬ್ರೋ, ನೀವು ಹೀರೋ ಬ್ರೋ, ವಿಲನ್ ತರ ಬೇಡ, ತೆಗೆದ್ಬಿಡಿ. ಹಾ, ಇದು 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 ಹೀರೋ. ಹಾ ಬ್ರೋ, ಹೆಂಗಿತ್ತು ಎತ್ನಿಕ್ ಡೇ?
ಆನೆಸ್ಟ್ ಆನ್ಸರ್ ಬೇಕಾ?
ಹಾನೆಸ್ಟಾಗೆ, ಆಲ್ವೇಸ್ ನಾವು ಹಾನೆಸ್ಟಾಗೆ ಇರಬೇಕು.
ಕಾಲೇಜ್ ಪರವಾಗಿ ಹೇಳ್ಬೇಕಂದ್ರೆ ಚೆನ್ನಾಗಿತ್ತು, but in terms of student life ಯಾಕೆ ಅಂದರೆ ಪಕ್ಕದಲ್ಲಿ ಎಕ್ಸಾಮ್ಸ್ ನಡೀತಿತ್ತು, ಸೊ ಸೌಂಡ್ ಕೊಡೋಕ್ಕಾಗಿರ್ಲಿಲ್ಲ. ರ್ಯಾಂಪ್ ವಾಕೆಲ್ಲ ಮಾಡಿದ್ರಿ, ಬಟ್
not satisfied ಅಷ್ಟೇ.
ಹಂಗೆ ಅನ್ಕೊಳ್ಳಿ, ಆ ಕಡೆ ಗುಡ್ಡು ಬೇಡ, ಬ್ಯಾಡ್.
ಬೇಡ ಬೇಡ, not good, not bad.
ಇನ್ನೊಂದೇನಂದ್ರೆ ಗೈಸ್, ಇವತ್ತು ಆ್ಯಂಕರಿಂಗ್ ಮಾಡಿದ್ರು, ಆ್ಯಂಕರಿಂಗ್ ಎಕ್ಸ್ಪೀರಿಯನ್ಸ್.
ಅಯ್ಯೋ ಸುಮ್ಮನಿರಿ ಬ್ರೋ, ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಹೋಗಿದ್ದು, ಗಡ ಗಡ ಶಿವರ್ ಆಯ್ತಿತ್ತು.
ಹಾಂ.
ಫಸ್ಟ್ ಟೈಮ್ ಮಾಡಿದೆ.
ಹಾಂ.
ಏ ಓಕೆ.
ಹಾಂ.
ಹೌದು, ಹೆಂಗಿತ್ತು bro?
To be honest guys, ಸಖತ್ತಾಗಿ ಮಾಡಿದ್ರು ಗೈಸ್. ಲಾಸ್ಟ್ ಇಯರ್ ನಮ್ಮ ಬಿ ಜಿ ಜೊತೆ ಇನ್ನೊಂದು ವರ್ಷ, ಇನ್ನೊಂದು ವರ್ಷನೂ ಇರಲ್ಲ, ಟೆನ್ ಇಯರ್ ಟೆನ್ ಡೇಸ್ ಏನೋ ಇರ್ತಾರೆ ಅನ್ಸುತ್ತೆ.
ಓಕೆ, ಸಿಗೋಣ.
ಸೊ ಹೋಗೋಷ್ಟ್ರೊಳಗೆ ಒಳ್ಳೊಳ್ಳೆ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಬೇಕಂತ. ಬಾಬ್ರೋ ಸಾಗರ್ ಅವ್ರು ನೋಡಿ, ಅವರೊಬ್ರು ಆರಾಮಾಗಿ ಅಲ್ಲಿ ಕೂತವ್ರೆ. ಅವ್ರನ್ನ ಆಮೇಲೆ ಮಿಸ್ ಮಾಡ್ಕೊಳ್ಳೋಣ. ಈ ನಾಲ್ಕು ಜನ ಒಂಥರ ಅಣ್ಣ ತಮ್ಮದಿರ್ತಾರ ಇವರು.
Vlogging brothers.
So ನಾವು ನಾಲ್ಕು ಜನ, ಇಲ್ಲ ಇಲ್ಲ, ನೀವು ನೀವು ವ್ಲಾಗ್ ಹಾಕಿಲ್ಲ ಅಂದ್ರೂ ಬಿಹೈಂಡ್ the scene ಇದ್ದೇ ಇರ್ತೀರಾ. ಸೊ ಹಂಗೆ ಫೋಟೋ ತೆಗ್ದು.
ಆಶ್ರಿತಾ ಅವರು ಇಲ್ಲಿ ಫೋಟೋಗ್ರಾಫರ್ ಆಗಿದ್ದಾರೆ, ಸಾಗರ್ ಅವರು ಕೊರಿಯೋಗ್ರಫಿ ಮಾಡ್ತಿದ್ದಾರೆ ಫೋಟೋಸ್ ತೆಗಿಯಕ್ಕೆ. ಏನ್ ಮಾಡೋದು, ಈ ಸ್ನ್ಯಾಪ್ ಫೋಟೋಗ್ರಫಿ ಬಂದ್ಬಿಟ್ಟು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಗುರು. ಮಚ್ಚ, ಬೇ- ಇದು ಬ್ಲ್ಯಾಕ್ ಹಾಕಕ್ಕೆ ರೀಸನ್?
ಚೆನ್ನಾಗಿ ಕಾಣಿಸ್ತೀವಿ ಅಂತ.
ಅದು ದೃಷ್ಟಿ ದೃಷ್ಟಿ.
ದೃಷ್ಟಿ ಆಗ್ಬಾರ್ದು ಅಂತ ಮೈನ್.
ಓಕೆ. ಹೇ ವೆಂಕಟೇಶ್, ಏನಪ್ಪಾ ಎತ್ನಿಕ್ ಡೇಗೆಲ್ಲ ಬಂದ್ಬಿಟ್ಟಿದ್ಯಾ?
ಆ
ಕಾಲೇಜ್ಗೆ ಯಾವಾಗ ಅವಾಗ ಬಂದ್ರೇನೆ ಒಂದು ಮರ್ಯಾದೆ.
ಓ ಹಂಗೆ ಅವಾಗ ಅವಾಗ ಟಚಲ್ಲಿ ಇರ್ಬೇಕು ಅಂತ.
ವ್ಲಾಗ್ ಹಾಕ್ಬೇಡ ಆಮೇಲೆ ಇದನ್ನ ಹಾಕ್ತಿದ್ಯಾ?
ವ್ಲಾಗ್ ಹಾಕ್ತೀನಿ, ಮಿಸ್ ಮಾಡಲ್ಲ. ಹೈ ವರುಣ್, ಹೆಂಗಿದೆ ಎತ್ನಿಕ್ ಡೇ?
ಏನೆಲ್ಲ ಮುಗ್ದ್ಮೇಲೆ ಬರ್ತೀನಿ ಅನ್ಸ್ತಿದೆ, ಬರೀ ಫೋಟೋಸ್ ಅಷ್ಟೇ.
ಇವಾಗ ಬಂದಿ. ಓಕೆ ಬಿಡ, ಅದಾದ್ರೂ ಒಂದು ಮೆಮೊರಿ ಇರುತ್ತಲ್ವಾ.
ಹೌದು.
ಓಕೆ ಸೊ ಗೈಸ್, ನಮ್ದೆಲ್ಲ ಫೋಟೋ ಶೂಟು ಒಂದಷ್ಟು ಮುಗ್ದಿದೆ, ಇನ್ನೊಂದಷ್ಟಿದೆ, ಮಾಡ್ಕೊಳ್ಳೋಣ, ಪರವಾಗಿಲ್ಲ, ಎಲ್ಲೂ ಓಡೋಗಲ್ಲ, ನಾವು ಇಲ್ಲೇ ಇರ್ತೀವಲ್ಲ ಅಂದ್ಬಿಟ್ಟು. ಸೊ ಈಗ ನಮ್ಮ ಸುಮಂತ್ ತಾಜ್ ಅವರೇನೋ ನಮ್ಮ ಕ್ಲಾಸ್ದೆಲ್ಲ ಒಂದು ಗ್ರೂಪ್ ಫೋಟೋ ತೆಗೋಣ ಅಂತ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಸೊ ಅದೊಂದು ಅಟ್ಲೀಸ್ಟ್ ಮೆಮೊರಿ ಅದು ಕ್ರಿಯೇಟ್ ಮಾಡೋಣ ಅಂತ ಇದೀವಿ. ಏನು ಗುರು ವೆದರ್ ಈ ರೇಂಜ್ ಬಾಂಬ್ ಆಗಿದೆ, ಚಿಂದಿ.
ಮಳೆ ಬರುತ್ತೆ ಮಾಮ್, ಅದಕ್ಕೆ
ಮಳೆ ಬರೋದಾದ್ರೆ ವೆದರ್ ಮಸ್ತಾಗಿರುತ್ತೆ. ಸೊ ಚಿಂದಿ ಆಗಿದೆ ಗುರು.
ಇವಾಗ ಪಳ ಪಳ ಅಂದ್ ಮಳೆ ಬರ್ಬೇಕು, ಹುಡುಗಿರ್ ಮೇಕಪ್ ಎಲ್ಲ ಹಾಳಾಗ್ಬೇಕು.
ಸುಮ್ಮನೆ ಇರೋ ಗುರು, ಆಮೇಲೆ ಎಷ್ಟೊಂದು ಜನ ಹುಡುಗರು ಇದು ಮಾಡ್ಕೊಂಡ್ಬಿಡ್ತಾರೆ. ನಮ್ಮ ಹುಡುಗರ್ದು ರೆಡಿ ಆಗಕ್ಕೆ ಒಂದು ಐದು ನಿಮಿಷ, ಫೋಟೋ ತಗೊಳಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಹತ್ತು ನಿಮಿಷ. ಬಟ್ ಆದರೆ in terms of girls photos videos ಅಂದರೆ ಅವರ್ಗಿ ಗಟ್ಲೆ ತೆಗೆದ್ರು ಮುಗಿಯಲ್ಲ. ಸೊ ನೀವು ನೋಡ್ತಿರ್ಬೋದು ಎಲ್ಲ ಕಡೆನೂ ಅದೇ ನಡೀತಿದೆ ನೋಡಿ. ನಮ್ಮ ಸುಮನ್ ಅವ್ರು ಗ್ರೂಪ್ ಫೋಟೋ ಅಂತ ಕರೆದ್ಬಿಟ್ಟು ಇಬ್ಬರನ್ನ ಕರ್ಕೊಂಡು ಹೋಯ್ತಾವ್ರೆ. ಎಲ್ಲಿ ಗ್ರೂಪು ಎಲ್ಲಿ ನೋಡಿ, ಯಾರು ಬರ್ತಿಲ್ಲ, ಅವ್ರವ್ರು ಬ್ಯುಸಿ ಆಗ್ಬಿಟ್ಟಿದಾರೆ ಎಲ್ಲ ಫೋಟೋ ಶೂಟಲ್ಲಿ. ಏನ್ ಸ್ವಾತಿ, ಏನ್ ಸಮಾಚಾರ? ನಾಚ್ಕೊಂತಿದಾರೆ, ಪರವಾಗಿಲ್ಲ. ನೋಡಿ ಫುಲ್ ಮಿಂಚಿಂಗ್ ಮಿಂಚಿಂಗ್ ಮೇಡಮ್ಮು. ಏನಮ್ಮ ಲಾಸ್ಟ್ ಇಯರ್ ಎತ್ನಿಕ್ ಡೇ ಹೆಂಗಿದೆ ಫೀಲಿಂಗು?
ಹೆಂಗಿದೆ? ನಾರ್ಮಲ್.
ಆಮೇಲೆ ಇನ್ಮೇಲೆ ಎತ್ನಿಕ್ ಡೇ ಇಲ್ಲ, ಏನಿಲ್ಲ,
ಇನ್ನೊಂದೆರಡು ಎರಡು ವಾರ.
ಎರಡು ವಾರ ಕಾಲೇಜ್ ಲೈಫ್ ಮುಗೀತು. ಬಟ್ ಆದರೂ ಎಲ್ಲೋ ಒಂದು ಕಡೆ ಖುಷಿ ಆಗ್ತೈತೆ, ಒಂದು ಕಡೆ ಬೇಜಾರಾಗ್ತೈತೆ. ಏನು ಮಾಡೋಕ್ಕಾಗಲ್ಲ, ಕಾಲೇಜ್ ಲೈಫ್ ಮುಗೀತು ಅಂದ್ಕೊಂಡು ಇರ್ಬೇಕು. ಆಮೇಲೆ ಸಿಗ್ತೀರಾ ಇಲ್ವಾ ನೋಡೋಣ.
ನೋಡೋಣ.
ಆಮೇಲೆ ಮದುವೆ ಆಗೋಗ್ತೈತೆ ಬಿಡು ಇನ್ನೊಂದು ಎರಡು ತಿಂಗ್ಳಿಕ.
ಹ್ಮ್, ಬರ್ತೀರಲ್ಲ ಎಲ್ಲ.
ಹಾಂ, ಮದುವೆ ಕರೆದ್ರೆ ಬರ್ತೀವಿ, ಕರೀದಿದ್ರೆ ನಾವು ಬರಲ್ಲ.
ಆಯ್ತು ಬಿಡಪ್ಪ, ಕರಿಯಲ್ಲ.
ಹ್ಞೂ Ashita, how was the experience?
ಹಾ, nice, so cute, so nice.
ಹೌದಾ, ಹೆಂಗಿತ್ತು?
ಹೌದು, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತಾ ಎತ್ನಿಕ್ ಡೇ? ಇನ್ನೇನು ಕಾಲೇಜ್ ಮುಗೀತೈತೆ, ಬೇಜಾರಾಗ್ತೈತಾ?
ತುಂಬ ಆಗ್ತಾ ಇದೆ. ಮಿಸ್ ಮಾಡ್ಕೊತಿದ್ದೀನಿ ನನ್ನ ಗ್ಯಾಂಗ್ನ.
ಯಾಕೆ ಅದಕ್ಕೆ ಬೇಜಾರಾಗ್ತೈತಾ ಇಲ್ಲ ಕಾಲೇಜ್ ಲೈಫ್ ಮುಗೀತೈತೆ ಅಂತ ಬೇಜಾರಾಗ್ತೈತಾ?
ಇಲ್ಲ, ನನ್ನ ಗ್ಯಾಂಗ್ನ ಮಿಸ್ ಮಾಡ್ಕೊತೀನಿ ಅನ್ನೋದಕ್ಕೆ ಮಾತ್ರ ಬೇಜಾರಾಗ್ತಿದೆ.
ಹೌದು, ಅಫ್ಕೋರ್ಸ್.
ಕಾಲೇಜ್ ಲೈಫ್ ನಾವು ಎಂ ಬಿ ಎ ಸೇರ್ಕೊಂಡ್ರು ಇರುತ್ತಲ್ಲ ಕಾಲೇಜ್ ಲೈಫ್, ಅದಕ್ಕೆ
ಹಾಂ, ಬಿಡು ಬಿಡು. ಕಾಲೇಜ್ ಲೈಫ್ ಹೆಂಗಿದ್ರು ಇದ್ದೇ ಇರುತ್ತೆ, ಕಂಟಿನ್ಯೂ ಆಗೇ ಆಗುತ್ತೆ.
ಅದೇ ಮಿಸ್ ಮಾಡ್ಕೊತೀನಿ.
ಹ್ಞೂ
Last day last day vlog ಮಾಡ್ತೀನಿ.
ಹೌದು, this is the last vlog.
ನಾನು ಮಾಡ್ತೀನಿ.
ಏ ಇಲ್ಲ, ಲಾಸ್ಟ್ ಡೇ ವ್ಲಾಗ್ ಮಾಡೋಕ್ಕಾಗಲ್ಲ ಕಣೆ, ಎಕ್ಸಾಮ್ಸ್ ಎಲ್ಲ ಇರುತ್ತಲ್ಲ. I think this is the last. ನೋಡೋಣ, ಟ್ರೈ ಮಾಡೋಣ.
ಇಲ್ಲ, ಕಾಲೇಜ್ ಡೇಗೆ.
ಓ, ಕಾಲೇಜ್ ಡೇ ಇದೆಯಲ್ಲ, ಕರೆಕ್ಟ್, ಅವತ್ತು ಲಾಸ್ಟ್ ನೀನೇ ವ್ಲಾಗ್ ಮಾಡು.
ವಿ
ಸುಮಾ, ಯಾರಿಗೆ ವೇಟಿಂಗು?
ನಂಗ ಅಣ್ಣಂಗೆ ಅವನಿಗೋಸ್ಕರ.
ಸೊ ಸದ್ಯಕ್ಕೆ ವ್ಲಾಗ್ ಇಷ್ಟಕ್ಕೆ ಮುಗಿಸಿರ್ತೀನಿ. ಮುಂದೆ ಕಾಲೇಜ್ ಡೇ ಇದೆ ಅಂತಿದ್ದಾರೆ. ಕಾಲೇಜ್ ಡೇ ಇದ್ದರೆ ಅವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಅಂದರೆ ಅವತ್ತಿನ ಹೊಸ ವ್ಲಾಗೆ ಶುರು ಮಾಡ್ತೀನಿ. ಸೊ ಅಲ್ಲಿ ತನಕ stay tuned with vlogs. Take care, tata, bye bye, love you all.